Sonu ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ
ರೆಡಿ.
Thank you ಬೋಲ.
ऐसा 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 करना, हाँ.
ಇವತ್ತೊಬ್ಬರದು ಬರ್ತಡೇ ಐತಿ, ಬಿಜಾಪುರದೊಳಗೆ ಇರ್ತಾರೆ ಅವರು, ಮೊಹಮ್ಮದ್ ಆಜಿಲ್ ಅಂತ ಹೇಳಿ. Ajil, many more happy returns birthday. ನೀ ಯಾವಾಗಲೂ ನಗ ನಗತಾ ಖುಷಿಲಿಂತ್ರ ಇರು ಅಂತ ಹೇಳಿ ನಾನು ಆ ದೇವ್ರ ಕಡೆ ಬೇಡ್ಕೊಂತೀನಿ.
ಒಂದ್ ಮೂರು ಆಲ್ಬಮ್ ಮಾಡ್ತೀವಿ.
ಚಾಚೆ, ಇದೇನ್ರಿ ಇವತ್ತೆ? ಫೋಟೋ ವಿಡಿಯೋದವ್ರು ಬಂದಾರ್ರಿ. ಆ ಚಾಯ್ಸಿಂಗ್ ಮಾಡಕ. ಹೌದನ್ರಿ? ಯಾವ ಫೋಟೋ ಇಡ್ಬೇಕ ಏನಂತ ಹೇಳಿ.
ಇಲ್ಲಿ ತೋರ್ ಒಂದ್ ಇರ್ಲಿ. ಇದು ಬೇಡ.
ಇಲ್ಲಿಂದ ತೊಗೊಂಬಂದಾರ ಅವ್ರ ಲ್ಯಾಪ್ಟಾಪ್. ಅದ್ರೊಳಗ ವಿಡಿಯೋ ಯಾವ್ದು ಇರ್ಬೇಕು, ಫೋಟೋ ಯಾವ್ದು ಇರ್ಬೇಕು ಅಂತೇಳಿ ಬಂದಾರೆ.
ಹಾ, ಇಲ್ಲಿ ಇದೊಂದು ಇರ್ಲಿ.
ಇಲ್ಲಿ ಇವರು ಕುಂತಾರೇನ್ರಿ ಪಂಡಿತ್ರು ಇವ್ರೆಲ್ಲಾರು ಚಾಯ್ಸ್ ಮಾಡಾಕ?
ಇದು ಇರ್ಲಿ. ಅದ್ರಾಗ ಯಾವ ಚಲೋ ಐತಿ ನೋಡ.
ಏನಿಲ್ಲ ಮತ್ತೆ.
ಇದೆಲ್ಲ ಹಚ್ಚಿದ್ ಬ್ಯಾಡ್ರಿ.
ಒಬ್ಬೊಬ್ರಿಗೆ ಏನಿಲ್ಲ ಮತ್ತ.
ಸಾದಾ ಐತಲ್ರಿ.
ಹೌದ್ ಚಾಚಿ? ಆ ರೀ, ನಮ್ ಫೋಟೋ ಎಲ್ಲ ಇದನ್ ಮಾಡಿರಿ.
ಇಲ್ಲ, ಇಲ್ಲ, ಬರಾಕತ್ತಾವ.
ಮತ್ ನೋಡ್ರಿ ಹೆಂಗನ ಆತಾರ ಇವ್ರು.
ಇಲ್ಲ, ತಗೊಳಕತ್ತೆ.
ಅದ್ರಾಗ ಯಾವ ಚಲೋ ಐತಿ ನೋಡಿ ಇದನ್ನ.
ಏ, ಅಲ್ಲಿ ಆಪ ಕಣ್ ಮುಚ್ಚಾರ ಮ್ಯಾಲೆ ಚಾಚಿ, ಅಲ್ಲಿ ಮ್ಯಾಲೆ ಆಪ ಕಣ್ ಮುಚ್ಚಾರ, ಕಣ್ ಮುಚ್ಚಾರ ಅದ್ರಾಗ ನೋಡ್ರಿ ಅಲ್ಲಿ. ಕಣ್ ತೆಗದ್ ಅಷ್ಟ ಇಡ್ರಪ್ಪ.
ಎಲ್ಲಾರು ಎಕ್ಸ್.
ಕಣ್ ಮುಚ್ಚಿದ್ ಬ್ಯಾಡ್ರಿ.
ಏ ಪಪ್ಪ ಅಂಕೆ.
ಇಲ್ಲಿ ಪಪ್ಪ ಕಣ್ ಮುಚ್ಚಾರಲ್ಲ ಕಣ್ಣು. ಕಣ್ ತೆಗದಿಡ್ರಿ ಅಣ್ಣಾರ. ಅಯ್ಯೋ, ಈ ಪುಪ್ಪಸಿ ಸ್ಟೈಲ್ ನೋಡ್ರಿ ಹೌದ.
ಹಲೋ, घर में पैसे नहीं, हम 1 रुपया भी काय तुम्हारे फोन को बता.
ಅಂತೂ ಮದ್ವಿದ ಆಲ್ಬಮ್ ಮತ್ತು ಅದು ಕ್ಯಾಸೆಟ್ ಮಾಡಕ್ಕೆ ಅವ್ರು ಇಲ್ಲೇ ಬಂದಾರ್ರಿ. ಅಂದ್ರೆ ಮ್ಯೂಸಿಕ್ ಸಾಂಗ್ ನೀವು ಯಾವ್ದು ಹೇಳ್ತೀರಿ ಅದನ್ನು ಮಾಡ್ತೀವಿ, ಆಮೇಲೆ ನೀವು ಯಾವ ಫೋಟೋ ಹೇಳ್ತೀರೋ ಅದನ್ನ ಕುಂದಿರ್ತೀವಿ ಅಂತೇಳಿ ಆಲ್ಬಮ್ ಮಾಡಕ್ಕೆ ಅವ್ರು ತಳಗೆ ಬಂದಾರ್ರಿ. ಈಗ ನಾವು ಅದನ್ನೆಲ್ಲ ನೋಡಿ ಮ್ಯಾಲೆ ಬಂದ್ವಿ. ಆಮೇಲೆ ಈಗ ನೋಡ್ರಿ ಇಲ್ಲಿ ಶುಂಠಿ ಚಾ ಮಾಡಾಕತ್ತೀನಿ ರೀ ನಾನು. ನಮ್ಮ ಮನೆಯವ್ರಿಗೆ ಗಂಟ್ಲು ಹಿಡಿದ್ಬಿಟ್ಟತಲ್ರಿ, ಶುಂಠಿ ಚಾ ಮಾಡು ಅಂತಂದು ಹೇಳಿ ನಮ್ಮ ಸಪ್ಪೆ ಹೇಳಿದ್ಲು ರೀ. ಬೆಲ್ಲ ಹಾಕಿ ಹಸಿ ಎಲ್ಲ ಸ್ವಲ್ಪ ಜಜ್ಜಿ ಹಾಕಿ ಮಾಡಿ ಚಾಚಿ ಚಲೋ ಆಕತ್ತೆ ಅಂತೇಳಿ ಈಗ ಅದನ್ನ ಮಾಡಾಕತ್ತೀನಿ ರೀ. ಕೊಡೋಣ್ರಿ ಇದನ್ನು. ಇದು ಚಲೋ ರೀ ಇದು. ಕಫ ಅದೆಲ್ಲ ಏನಾರ ಗಂಟ್ಲ ಗೊಸ್ ಗೊಸ್ ಅನ್ನಕತ್ತಿತ್ತಂದ್ರೆ ಚಲೋ ರೀ, ಹೆಲ್ದಿಗಿದೆ. ಹೋಮ್ವರ್ಕ್ ಮಾಡ್ಕೊಂಡೆ. ಕಸ ಹೊಡೆಯೋದು ಪಾಳ ಇವತ್ತು ದೀದಿ ಬಂದತ್ತಾಗ. ಹಾಗೆ ದಿನ ಲೇಟಾಗಿ ಬರ್ತಿದ್ದೆ ಸ್ಕೂಲಿಂತ್ರ, ಎಲ್ಲ ನೀವು ಹೊಡಿತಿದ್ದು ಕಸನ, ಇವತ್ತು ಆಕಿ ಹೊಡ್ಯಾಕತ್ತಾಳ. ಫೈನಲಿ ನೋಡ್ರಿಪ್ಪ, ಇವತ್ತು ನಮ್ಮ ಮನೆಯೊಳಗೆ ಶನಿವಾರ ಸ್ಪೆಷಲ್ ಏನಪ್ಪ ಅಂತಂದು ಹೇಳಿದ್ರೆ ಪಾನಿಪುರಿ ಮಾಡೀವ್ರಿ. ಮನೆಯೊಳಗೆ ತಿನ್ಬೇಕಂತಂದು ಹೇಳಿ ಭಾಳ ದಿನ ಆಗಿತ್ತು ಮನೆಯೊಳಗೆ ಪಾನಿಪುರಿ ಮಾಡಿದ್ದಿಲ್ಲ. ನಾವು ಯಾವಾಗ ಚಾಲೆಂಜ್ ಮಾಡಿದ್ವಲ್ರಿ, ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಯಾವಾಗ ಮಾಡಿದ್ದು, ಮತ್ತೆ ಮಾಡಿದ್ದಿಲ್ಲ. ಸೊ ಮತ್ತೆ ಇವತ್ತು ಮಾಡೀನಿ ರೀ ಪಾನಿಪುರಿ. ಇಷ್ಟಿದ್ವು ಕರೆವು. ಸೊ ಇದು ರೆಸಿಪಿ ಸಮೇತ ಮಾಡೀನಿ ರೀ ನಾನು. ರೆಸಿಪಿ ನಮ್ಮ ಯಾವುದದು ಹುಬ್ಳಿ ರಿಯಲ್ ಟೀಮ್ ಒಳಗೆ ಐತ್ರಿ. ಯಾರಿಗಾದ್ರ ರೆಸಿಪಿ ಬೇಕಂದ್ರೆ ಹೋಗಿ ಮಾಡ್ಕೊಂಡು ಊಟ ಮಾಡ್ರಿ, ಮಸ್ತ್ ಅನಿಸ್ತಾವು.
ರುಚಿ ಮಸ್ತ್ ಆಗ್ಯಾವಲ್ಲ, A1 ಆಗ್ಯಾವ, ಸೂಪರ್ ಆಗ್ಯಾವ, ಸೂಪರ್ ಡೂಪರ್.
A1 ಆಗ್ಯಾವ, A1.
A1 ಆಗ್ಯಾವದಿಲ್ಲ. ಹಿಂಗೆ ಮಾಡ್ಕೊಂತ ಇದು ಮಾಡಿದ್ವಿ ಅಂದ್ರೆ ಅಂಗಡಿಗಾರ ಯಾಕೆ ಬೇಕು ಬಿಡ ಹೋಗೋದು, ಮನೆ ಒಳಗೆ ಹಿಂಗೆ ತೊಗೊಂಬಂದು ಮಾಡ್ಕೊಂಡ್ ತಿಂದ್ವಂದ್ರೆ ಎಲ್ಲರೂ ತಿಂತಾರ, ಹೌದಿಲ್ಲ?
ಇಲ್ಲೇ ಟೇಸ್ಟ್ ಆಗ್ಯಾವ.
ಅಮ್ಮ ಐ ಮಾ ಅಚ್ಚ ಚೋಡು ಸಾನಿಯಾ ದೀದಿಗೆ बोली तुम्हें अम्मुक बुला मा कर ले खा ते दाल देंदे
मैं डाले तो
तू दाल लेते दाल ले खा अಯ್ಯ हम करना मावा ले खा
ऐसा
ले भर ले।
फर्स्ट आलू, फर्स्ट हमें आलू लेंगे।
हम्म
अभी
बाद में
अंदर से आधा पानी लेते हैं ऐसा।
क्यों है?
अच्छा।
अच्छा है, खा।
ಸುಮ್ಮನೆ ಯಾರೋ ಸಿಂಟ್ಯಾಕ್ಸ್ ತುಂಬೈತಿ.
ಸಿಂಟೆಕ್ಸ್ ತುಂಬಿರೋ ನಮ್ದು. ಆದ್ರ ವಾಲ ಬೇರೆ ಇದು ಮಾಡ್ಯಾರ, ಏನೈತೆ ವಸ್ತು ಒಂದ ಕಲೆಕ್ಷನ್ ಅದಾವ್ರಿಪ್ಪ. ಯಾರ ಹಚ್ಚಾರ ಅದು ನಮ್ದು ತುಂಬಿರತ್ತೀಗ ಅದು.
ಕೇಳ್ಬೇಕಿಲ್ಲ ಯಾರು ಹಚ್ಚಾರ ಅಂತೇಳಿ.
ಸರಿ ಇದು ಜರ ಕೇಳ್ತೇನೆ.
ನೀರು ನೋಡ್ರಿ ಇಲ್ಲಿ, ಸಿಂಟ್ಯಾಕ್ಸ್ ಯಾರು ತುಂಬಲಿ ನೀರು ಮಾತ್ರ ಇಲ್ಲೇ ಬರ್ತೈತಿ. ಆಮ್ಯಾಗ ಆದೇನ್ರ ಸಿಂಟ್ಯಾಕ್ಸ್ ತುಂಬ ಬಿಟ್ಕೋರಿ ನೀವು, ಆ ಸೀದಾ ರೋಡಿಗೆ ನೋಡ್ರಿ ನೀರು. ಹಂಗೆ ಯಾವಾಗಲೂ ಬಿಡಕ್ಕೆ ಬಿಡಂಗಿಲ್ಲ ರೀ, ಆಟೋಮೆಟಿಕ್ ಬಂದ್ ಮಾಡ್ಬಿಡ್ತಾರೆ ಹೋಗಿ. ಹತ್ತಮ್ಮನ ಮ್ಯಾಗ ಹತ್ತಮ್ಮನ. ಯಾರು ಹಚ್ಚಾರ ನಿನಗೆ?
ಜಯರಂದ್.
ಅಲ್ಲ, ಜೈರ ಹಚ್ಚಾರ, ನಮ್ಮ ಸಿಂಟ್ಯಾಕ್ಸ್ ತುಂಬೈತೇನೆ. ಚಲೋ ಆತಾಳೆ.
ಹತ್ತ ತಮ್ಮ.
ಹತ್ತಮ್ಮನ, ಪಟ್ ಪಟ್ ಹತ್ತಮ್ಮನ,
ಜರ ಅದನ್ನ ಬಂದಾರ ಮಾಡ.
ಹುಷಾರ್ ನೋಡ. ಒಂದ ಕಡೆ ಅದಾವ್ರಿಪ್ಪ ಮೂರು ಸಿಂಟ್ಯಾಕ್ಸ್, 1 2 3. ನಮ್ದ, ಜೈರಾರ್ದ, ನಜ್ಮಾಂದ.
ಜರ ಅಪ್ಪರ್ದು ಸೀದಾ ಮಾಡಮ್ಮ, ಅವ್ರದ್ದು ಅಡ್ಡ ಐತಲ್ ನೋಡ. ಹಾ ಸೀದಾ ಹಿಂಗ ಉದ್ದಕ್ ನಿಂದಿರ್ಸ ಎಲ್ಲಕ್ಕ ಬಂತಿಲ್ಲ.
ಲಘು ಹೊರಗೆ ಬಾ ನೀನೆ.
ಯಾಕ್ರಿ?
ನೋಡಿಲ್ಲಿ ನಮ್ಮ ಮನಿ ಮ್ಯಾಗ ಮಕ್ಕಳ ಸೈನ್ಯ ದಾಳಿ ಮಾಡೈತಿ
Hello uncle.
ನೋಡಿ, ಮಕ್ಕಳ ಸೈನ್ಯ.
ಅಯ್ಯ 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 ಅಂದ್ರ ಈಗ ಅವ್ರೆಲ್ಲಾರ ಮ್ಯಾಲ್ ಬಂದಾರಂದ್ರ ಈಗ ಮತ್ತೆ ಜಳ ಚಲೋ ಅಂತ ತಿಳ್ಕೊಬೇಕು ನಾವು.
ಸೋನು, ಹಿರಮ್, ಅಮ್ಮು.
ಗಾಳಿ ಹೋಗ್ ಬಂದಾರ ಈಗ ಅವ್ರ ಅಷ್ಟು.
ಗಾಳಿ ಹವಾಕ.
ಹಾ ಹೌದಿಲ್ಲ ಅನುಷಾನ?
ನೋಡ, ಹುಡುಗರಿದ್ರೆ ಗದ್ದಲಾಗಿದ್ರೆ ಎಷ್ಟು ಖುಷಿ ಆಕೈತೆ ನೋಡಿ. ನಮಗ ಸೈಲೆಂಟ್ ನಡೆಯಂಗಿಲ್ಲ, ಗದ್ದಲ ಇರ್ಬೇಕ.
ये किनका बर्थडे है आज?
ಏ ಬಟ್ಟೆ ಕಿಸ್ಕಾಯ ಆಚೆ.
ಇವಾಗ ನೋಡ್ರಿ, ಬೆಳಿಗ್ಗೆದ್ದು ಗ್ಯಾಸ್ ಕಟ್ಟಿ ಆಮೇಲೆ ಗ್ಯಾಸ್ ಅದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಈಗ ಫಸ್ಟ್ ಚಹಾ ಮಾಡಿದೆ ರೀ. ಚಹಾ ಮಾಡಿಟ್ಟು ಈಗ ಸಾರು ಮಾಡಕ್ಕಂತ ಹೇಳಿ ಬೇಳೆ ಎಲ್ಲ ಕುದಿಯಕ್ಕೆ ಹಾಕಿ ನೋಡ್ರಿ. ಇಲ್ಲಿಗ ತೊಗರಿ ಬೇಳೆ, ಚೆನ್ನಾಗಿ ಬೇಳೆ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಅರ್ಶಿನ ಪುಡಿ, ಟಮಾಟೆ ಹಣ್ಣು, ಕರಿಬೇವು, ಕೊತ್ತಂಬರಿ ಎಲ್ಲ ಒಮ್ಮಕ್ಲೆ ಹಾಕಿ ಕುಕ್ಕರ್ ಒಳಗೆ ಇಟ್ಬಿಡ್ತೀವಿ ನಾವು. ಇವು ಒಂದು 3-4 ಸಿಟಿ ಮಾಡ್ಸಿದ್ವಿ ಅಂದ್ರೆ ಎಲ್ಲ ಹಣ್ಣಾಗ ಕುದ್ದು ಬಿಡ್ತಾವಲ್ಲ ರೀ. ಮಸ್ತ್ ಒಗ್ಗರಣೆ ಕೊಟ್ಟೆವು ಅಂದ್ರೆ ಹಸಿಮೆಣ್ಸಿನ್ಕಾಯಿ ಸಾರು ಮಸ್ತ್ ಆಕತ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಕಡ್ಲೆ ಬೇಳೆ ಹಾಕೀನಿ ರೀ ಕುದಿಯಾಕ, ಇವು ಕ್ಯಾಬೇಜ್ ಪಲ್ಯ ಮಾಡಾಕ್ರಿ. ತಮ್ಮನ ಅಂತ್ರಿ ಈಗ ಮಕ ತೊಕೊಂಡ್ ರೆಡಿಯಾಗಿ ನಿಂತ್ಕೊಂಡಲ್ರಿ ಚಹಾ ಕುಡಿಯಾಕ. ನಿಗೇನು ಚಹಾ ಹಾಕಿ ಕೊಡ್ಬೇಕನ ಈಗ?
हाँ।
ಬಿಸ್ಕಿಟು
ಒಂದೈತಿ ಮಮ್ಮಿ, ಮತ್ತೆ ತರಿಸಲ್ಲ.
ತರ್ಸನ್ ತರ್ಸನ್, ಆಮೇಲೆ ಅಂಗಡಿಗೆ ಹೋಗಿ ತೊಂಬರೋಣಂತ. ಹ್ಞೂ, ಏನು ಗಂಟ್ಲ ಎಲ್ಲಾರ್ದು ಕೊರ್ಕೊರ್ ಇಲ್ಲ.
ಆಲೂ ಮೈದಾ ಹಿಟ್ಟೈತಿ.
ಅಲ್ಲೋ ನಿನ್ನ ಖಾಲಿ ಆಗಲ್ಲ, ಇದನ್ನು ಮಾಡಿದ್ವಿ ನಾವು.
ಪರೋಟ ಮಾಡ್ತಿದ್ದೆ.
ರೆಸಿಪಿ ಮಾಡ್ತಾಳೆ.
ಪರೋಟ ಮಾಡ್ತದ್ಲಂತ. ಆದ್ರೆ ಏನು ಮಾಡ್ಬೇಕು, ಆಲೂಗಡ್ಡೆ ಈ ವಾರ ಸಂತಿ ಮಾಡಿಲ್ಲ ನಾವು. ಇದ್ದದ್ದು ಆಲೂಗಡ್ಡೆ ನಿನ್ನೆ ಪಾನಿಪುರಿ ಮಾಡೋಕ್ಕೆಲ್ಲ ಕುದಿಸಿಟ್ಟಿದ್ದೆ ನಾನು. ಎಂತ ತೊಗೊಂಬಂದು ಮಾಡೋಣಂತ.
ಚಾ ಹಾಕೊಡು ನನಗೆ ಫಸ್ಟ್.
ಹ್ಞೂ, ಇವತ್ತು ಸಂಡೇ ರೀ. ತಮ್ಮನ್ನ ಮನೆ ಒಳಗೆ ಅದಾಳ್ರಿ. ಮನೆ ಒಳಗೆ ಅದಾಳ ಅಂದ್ರೆ ಆಕೇನು ಸುಮ್ ಕುಂದ್ರಂಗಿಲ್ಲ ರೀ. ಬಂಡೆ ತಿಕ್ಕಕ್ಕೆ ಹಚ್ಚೀನಿ ರೀ ಈಗ. ಬಂಡೆ ತಿಕ್ಕಕತ್ತವಳ್ರಿ ತಮ್ಮನ್ನ. ಕ್ಲೀನಾಗಿ ತೊಳಿ ತಮ್ಮನ್ನ.
ಹ್ಞೂ ಹ್ಞೂ ಅದೇ ಆತ್ ನಂದು ಬಾಂಡೆ.
ಹಾಂ, ಟ್ರೈನ್ ಹೊಂಟದ ನೋಡಿ. ಟ್ರೈನಿಂಗ್ ಕಲರ್ ಮಸ್ತ್ ಐತೆ ನೋಡಿ ತಮ್ಮನ್ನ. ಇದೊಂಥರ ಬ್ಯಾರೆ ಐತೆ ನೋಡಿ ಟ್ರೈನ್.
ಹೌದು ಮಮ್ಮಿ.
ಹ್ಞೂ, ತೊಳಿ, ಕ್ಲೀನಾಗಿ ತೊಳೆದು ಬುಟ್ಟ್ಯಾಗ ಇಟ್ಬಿಡು. ಹಾಂ,
ಹ್ಞೂ.
ಇವಾಗ ನೋಡ್ರಿ, ನಾನು ಕ್ಯಾಬೇಜ್ ಪಲ್ಯ ಮಾಡಿ ಆಮೇಲೆ ಅನ್ನಕ್ಕೆ ಇಟ್ಟು ಬಂದೀನಿ ರೀ. ಅನ್ನದ ಸಿಟಿ ಆತಂತ ಹೇಳಿದ್ರೆ ಸಾನಿಯಾಗ ರೊಟ್ಟಿ ಮಾಡುವ ಒಂದು ನಾಲ್ಕು ಅಂತಂದು ಹೇಳೇನಿ ರೀ. ಹ್ಞೂ ಅಂತ ಹೇಳೇನಿ ರೀ. ಆಕೆ ರೊಟ್ಟಿ ಮಾಡ್ತಾಳೆ ರೀ. ಇವಾಗ ನಾ ಏನು ಮಾಡಾಕತ್ತೀನಿ ಅಂತ ಹೇಳಿದ್ರೆ, ನನ್ನ ಜೀವನದೊಳಗೆ ಭಾಳ ಅಂದ್ರೆ ಭಾಳ ಮುಖ್ಯವಾದವ್ರನ್ನ ಇವತ್ತು ನಾನು ಭೇಟಿ ಮಾಡ್ಸಾಕತ್ತೀನಿ ರೀ ನಿಮಗೆ. ಅದು ಹೆಂಗೆ ಅಂತಂದು ಹೇಳಿದ್ರೆ, ಅವ್ರಂತೂ ಇವಾಗ ನಮ್ಮ ಜೊತೆ ಇಲ್ಲ ರೀ. ಆದ್ರೆ ಅವ್ರ ಫೋಟೋ ಮಾತ್ರ ನನ್ನ ಕಡೆ ಐತ್ರಿ. ಅದು ನಮ್ಮ ಚಾಚಾರ ಮನ್ಯಾಗಿತ್ತು. ಮೊನ್ನೆ ನಾ ಊರಿಗೆ ಹೋದಾಗ ತೊಗೊಂಬಂದಿದ್ದೆ ನಾನು. ತೊಗೊಂಬಂದು ಅದನ್ನು ಎಲ್ಲಿಟ್ಟಿದ್ನೆ ಅನ್ನೋದು ನನಗೆ ನೆನಪು ಇದ್ದಿದ್ದಿಲ್ಲ ರೀ. ಭಾಳ ಅಂದ್ರೆ ಭಾಳ ನಾನು ಹುಡುಕ್ಯಾಡಿದೆ ಅದನ್ನು ತೊಗೊಂಬಂದು. ಎಷ್ಟು ಹುಡುಕ್ಯಾಡಿನ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಹುಡುಕ್ಯಾಡಿದೆ. ಸಿಗ್ಲಿಲ್ದಾಗ ನನಗಂತೂ ಭಾಳ ಬೇಜಾರಾತು. ನಾನು ಎಲ್ಲಿಟ್ನಿ ತೊಗೊಂಬಂದು ಇರೋದು ನೆನಪಿಗೆ ಅದೊಂದು ಫೋಟೋ ಇತ್ತು, ಅದನ್ನ ತೊಗೊಂಬಂದಿದ್ದೆ ನಾನು. ಎಲ್ಲಿಟ್ಟಿನಿ ಏನು ಅಂತಂದು ಹೇಳಿ. ಸೊ ಫೈನಲಿ ಅದು ನಿನ್ನೆ ನಾನು ಕಂಪ್ಯೂಟ್ರದ್ದು ಡ್ರಾ ಐತಲ್ರಿ, ಅದನ್ನು ಕ್ಲೀನ್ ಮಾಡೋ ಹೊತ್ನ್ಯಾಗ ಸಿಕ್ತ್ರಿ. ಆ ಸಿಕ್ಕುಳಿಗೆ ಅಂತ ಹೇಳಿದ್ರೆ ನನಗೆ ಅವರ ಸಿಕ್ತಷ್ಟು ನನಗೆ ಅಷ್ಟು ಖುಷಿ ಆತ್ರಿಪ್ಪ. ಸೊ ಅದು ಯಾರು ಅನ್ನೋದನ್ನು ಪರಿಚಯ ಮಾಡಿಸ್ತೀನಿ ಬರ್ರಿ. ಆ ಫೋಟೋ ಇಲ್ಲೈತೆ ನೋಡ್ರಿಪ್ಪ. ಇದು ಭಾಳ ಮುಖ್ಯವಾದಂಥ ಫೋಟೋ ರೀ. ಯಾಕಂದ್ರೆ ಫೋಟೋದೊಳಗೆ ಇರೋರು ಮುಖ್ಯವಾದವ್ರು ಅದಾರ ರೀ. ಹಂಗೆ ನನ್ನ ಜೀವನದೊಳಗೆ ಎಲ್ಲರೂ ಪ್ರತಿಯೊಬ್ಬರೂ ಮುಖ್ಯವಾದವ್ರು ಅದಾರ. ಆದ್ರೆ ಅವರೆಲ್ಲರೂ ನನ್ನ ಜೊತೆ ಅದಾರ ರೀ.
ಇವರೊಬ್ರು ನಮ್ಮ ಜೊತೆ ಇಲ್ಲ ರೀ ಇವರು. ಇವ್ರು ಯಾರು ಅಂತ ಹೇಳ್ತೀನಿ ರೀ ನಿಮಗೆ. ಆಮೇಲೆ ಇಲ್ಲಿ ನೋಡ್ರಿ, ಗನಿ ಎಷ್ಟು ಸಣ್ಣ ಅದಾನ. ಈಕಿ ನಶು ರೀ, ನಮ್ಮ ಮಾಮ ಹತ್ರ ಅದಾರ ನೋಡ್ರಿ. ನಮ್ಮ ಮಾಮ ನೋಡ್ರಿ ಅವಾಗ ಹೆಂಗೆ ಅದಾರ ರೀ. ಇದು ಮದುವೆ ಆಕಿನ ಮುಂಚೆಗನ ರೀ. ಆಮೇಲೆ ನಮ್ಮ ಗನಿಯರ ಪಪ್ಪ, ಅವ್ರ ಮಮ್ಮಿ ರೀ, ನಮ್ಮ ಚಾಚಾ, ನಮ್ಮ ಚಾಚಿ. ಅವಾಗ ನೋಡ್ರಿ ನಮ್ಮ ಚಾಚಿ ಹೆಂಗೆ ಅದಾರ, ನಮ್ಮ ಚಾಚಾ ಹೆಂಗೆ ಅದಾರ ನೋಡ್ರಿ ಅವಾಗ ನಮ್ಮ ಮದುವೆಕಿನ ಮುಂಚೆಗ ರೀ ಇದು. ಇವ್ರ ಬಗ್ಗೆ ಹೇಳ್ತೀನಿ ರೀ ನಾನು. ಫಸ್ಟ್ ಏನಪ್ಪ ಅಂತಂದು ಹೇಳಿದ್ರೆ ನಮ್ಮ ನಾನಿ ರೀ ಇವರು. ಇವ್ರ ಬಗ್ಗೆ ಹೇಳ್ತೀನಿ ರೀ ನಾನು. ಇವ್ರು ನಮ್ಮ ನಾನಿ ಅಂತ ಹೇಳಿದ್ರೆ ನಮ್ಮ ಮಮ್ಮಿಯರ ತಾಯಿಯವ್ರು ರೀ ಇವರು. ಇವ್ರು ನಮ್ಮ ಮಮ್ಮಿಯವ್ರ ತಾಯಿಯರ ಅಂತ ನಾ ಹೇಳ್ತೀನಿ ರೀ. ಆದ್ರೆ ನನ್ನ ತಾಯಿ ಅಂತ ಹೇಳ್ಕೊಳಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತತಿ. ಯಾಕಂದ್ರೆ ನನಗೆ ಗೊತ್ತೈತ್ರಿ, ನಿಮಗೆಲ್ಲರಿಗೂ ಗೊತ್ತೈತ್ರಿ, ನನಗೆ ತಂದೆ ತಾಯಿ ಇಲ್ಲ ಅಂತಂದೇಳಿ. ಅವ್ರು ಇಲ್ಲ ಅನ್ನೋ ಕೊರಗನ್ನು ಮೀರಿಸ್ದವ್ರು ಅದಾರ ರೀ ಇವರು, ನಮ್ಮ ನಾನಿಯ ಮತ್ತು ನಮ್ಮ ಮಾಮು ರೀ. ಹೆಂಗೆ ಅಂತಂದು ಹೇಳಿದ್ರೆ ನಮ್ಮ ಪಪ್ಪನ ಮುಖಾಂತರ ನಾವಂತೂ ನೋಡೇ ಇಲ್ಲ ರೀ. ನಿನ್ನೆ ವಿಡಿಯೋದಾಗ ನಾ ಹೇಳಿದ್ದೆ ರೀ, ನಮ್ಮ ಪಪ್ಪಾರ ಊರು ಲಕ್ಕುಂಡಿ ಅಂತಂದು ಹೇಳಿ. ಬರೀ ಊರ ಹೆಸ್ರು ಅಷ್ಟೇ ಗೊತ್ತೈತ್ರಿ ನಮಗೆ, ನಮ್ಮ ಪಪ್ಪಾರ ಊರು ಲಕ್ಕುಂಡಿ ಅಂತಂದು ಹೇಳಿ. ಅಲ್ಲಿ ಯಾರು ಅದಾರೋ, ನಮ್ಮ ಸಂಬಂಧಿಕರು ಅದಾರೋ ಏನೋ, ನಮ್ಮ ಅಪ್ಪಾರ ತಂದೆ ತಾಯಿ ಅದಾರೋ ಇಲ್ಲೋ ಏನು ನನಗೆ ಒಂದು ಗೊತ್ತಿಲ್ಲ ರೀ. ನಮ್ಮ ಪಪ್ಪಾಗ ತಂದೆ ತಾಯಿ ಇದ್ರೋ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಅಂದ್ರೆ ಹೇಳ್ತಿದ್ರು ನಮ್ಮ ಅಜ್ಜಿ ಅದೆಲ್ಲ, ನಿಮ್ಮ ಪಪ್ಪನ ಊರು ಲಕ್ಕುಂಡಿವ, ನಿಮ್ಮ ಮಮ್ಮಿಗೆ ಲಕ್ಕುಂಡಿ ಕೊಟ್ಟಿದ್ವಿ ನಾವು ಅಂತಂದು ಹೇಳಿ. ಹೌದೇನ್ರಿ ಅಂತಂದು ಅಷ್ಟೇ ನಮಗೆ ಗೊತ್ತಿರೋದು. ಆದ್ರೆ ಇದ್ದವ್ರಿಗೂ ನಾವು ಹೋಗಿಲ್ರಿ ಆ ಊರಿಗೆ, ಅಲ್ಲಿ ಯಾರು ಅದಾರ ಅಂತಲೂ ಗೊತ್ತಿಲ್ಲ. ಅವರು ನಮಗೆ ಯಾರು ಬಂದು ನೋಡಿನೂ ಇಲ್ಲ ರೀ. ಹಿಂಗೆ ಅದಾರ ಹಡಗಲಿ ಒಳಗೆ ಅಂತಂದೇಳಿ. ಹುಟ್ಟಿ ಇಷ್ಟು ದೊಡ್ಡ ಮಕ್ಕಳಾದಿವಲ್ರಿ, ಒಬ್ಬರು ಬಂದು ನಮಗೆ ನೋಡಿಲ್ಲ ರೀ. ಅಲ್ಲಿಂತ್ರ ಲಕ್ಕುಂಡಿ ನಮ್ಮ ಪಪ್ಪನ ಕಡೆ ಎಲ್ಲ ಅವ್ರು ಬಂದು ಯಾರೂ ನೋಡಿಲ್ಲ ರೀ ನಮಗೆ. ಸೊ ಹಂಗಾಗಿ ನಮಗೆ ಗೊತ್ತೂ ಇಲ್ಲ ರೀ. ನಮ್ಮ ಪಪ್ಪವ್ರ ಬಗ್ಗೆ ಅಂತ ನಿಮ್ಗೆ ಹೇಳಿದೆ ನಾನು. ಮಮ್ಮಿ ಬಗ್ಗೆ ಅಂತ ಹೇಳಿದ್ರೆ ಮಮ್ಮಿಯವ್ರ ಸ್ವಲ್ಪ ನೆನಪೆಲ್ಲ ನನಗೆ ಗೊತ್ತೈತಿ. ಯಾಕಂದ್ರೆ ನಾನು ಅವಾಗ 8ನೇ ಶಾಲೆಗೆ ಹೋಗ್ತಿದ್ದೆ, ನನಗಂತೂ ಎಲ್ಲ ಮಮ್ಮಿ ನೆನಪೈತ್ರಿ. 7ನೇ ಪಾಸಾಗಿ 8ನೇತಕ್ಕೆ ಅಡ್ಮಿಷನ್ ಮಾಡಿಸಿದ್ರು ನಮ್ಮ ಮಮ್ಮಿನ ಕರ್ಕೊಂಡು ಹೋಗಿ. ಆಮೇಲೆ ಒಂದೆರಡು ತಿಂಗಳು ನಾನು 8ನೇತ ಹೋಗಕತ್ತಿದ್ದೆ. ಸಡನ್ಲಿ ನಮ್ಮ ಮಮ್ಮಿಗೆ ಆರಾಮಿಲ್ದಂಗೆ ಆತು. ಅವ್ರಿಗೆ ಆರಾಮಿಲ್ದಂಗೆ ಆದಾಗ ನಮ್ಮ ಅಮ್ಮ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರಲ್ರಿ ಅಲ್ಲೆಲ್ಲ ದವಾಖಾನಿಗೆ ಕರ್ಕೊಂಡು ಹೋದ್ರು ನಮ್ಮ ಮಮ್ಮಿಗೆ ರೀ. ಹಿಂಗೆ ಕರ್ಕೊಂಡು ಅಡ್ಡಾಡಿದ್ರಿ. ರೊಕ್ಕ ಹೋದ್ರೆ ಚಿಂತಿಲ್ಲ ನಮಗೆ, ನಮ್ಮ ಅಕ್ಕಗೆ ಆರಾಮಾಗ್ಬೇಕು ಅಂತಂದು ಹೇಳಿದ್ರೆ ರೊಕ್ಕದ ಬಗ್ಗೆ ಒಟ್ಟು ಚಿಂತೆ ಮಾಡಲಿಲ್ಲ. ಯಾಕಂದ್ರೆ ಅವಾಗಾರ ಇನ್ನೂ ಅವರು ಸಣ್ಣರು ನಮ್ಮ ಮಾಮು. ಯಾಕಂದ್ರೆ ಸಣ್ಣ ವಯಸ್ಸಿನ್ಯಾಗನ ಅವರು ಜೀವನ ಏನು ಅನ್ನೋದನ್ನು ಕಲ್ತ್ಕೊಂಡ್ಬಿಟ್ರಿ. ಶನಿವಾರ ಆಯ್ತಾರ ಬಂತಂತಂದು ಹೇಳಿದ್ರೆ ಅಂದ್ರೆ ನಮ್ಮ ಈಗ ನವಾಜ್ ಹೊಂಟಾನಲ್ರಿ ನಮ್ಮ ಮಾಮನ ಜೋಡಿ ಸಂತಿಗೆ, ಹಂಗೆ ಅಲ್ಲಿ ಅಜ್ಜಾರು ಇದ್ರಿ, ಅವರು ಕರ್ಕೊಂಡು ಹೋಗ್ತಿದ್ರು ನಮ್ಮ ಮಾಮು. ಶನಿವಾರ ಆಯ್ತಾರ ಶಾಲೆ ಸೂಟಿ ಕೊಡ್ತಂದ್ರೆ ಅವ್ರ ಜೋಡಿ ಹೋಗಾರ್ರಿ ಸಂತಿಗೆ. ಅಲ್ಲಿ ಹೋಗಿ ಎಲ್ಲ ಸಂತಿದೆಲ್ಲ ಕಲ್ಕೊಂಡ್ರಿ ಅವರು. ಒಟ್ಟು ಈಗ ಶಾಲೆ ಸೂಟಿ ಕೊಡ್ತಂದ್ರೆ ಮನೆ ಒಳಗೆ ಇರಬೇಕು, ಆಟ ಆಡಬೇಕು, ಇದು ಮಾಡ್ಬೇಕು ಅನ್ನೋದು ಒಟ್ಟು ಅವ್ರ ತಲೆಗೆ ಇದ್ದಿದ್ದಿಲ್ಲ ರೀ. ಶಾಲೆ ಇದ್ದಾಗ ಶಾಲೆ ಹೋಗ್ತಿದ್ರು ನಮ್ಮ ಮಾಮು. ಶಾಲೆ ಇಲ್ದಾಗ ಅಂತ ಹೇಳಿದ್ರೆ ಅವ್ರ ಜೋಡಿ ಸಂತಿಗೆ ಹೋಗ್ತಿದ್ರು. ಹೋಗಿ ಅವ್ರದ್ದು ಎಲ್ಲ ಸಂತಿದು ಎಲ್ಲ ಜೀವನ ಕಲ್ಕೊಂಡ್ರಿ ಅವರು.
ಕಲ್ತ್ಕೊಂಡು ಆಮೇಲೆ ಅವ್ರದ್ದು ಸ್ವಲ್ಪ ಎಲ್ಲ ನನಗೆ ಗೊತ್ತಾಗತ್ತೆ ಅಥವಾ ನಾನು ಸ್ವಂತ ಅಂಗಡಿ ಹಾಕ್ತೀನಿ ಅಂದಾಗ ನಮ್ಮ ನಾನಿ ಅಲ್ಲಿ ಇಲ್ಲಿ ಸ್ವಲ್ಪ ಸಾಲ ಮಾಡಿ ರೊಕ್ಕ ಕೊಟ್ಟರು, ಮಾಲು ತೊಗೊಂಬಂದ್ರಿ, ಸಂತಿನೆಲ್ಲ ತಾವು ಸ್ವಂತ ಮಾಡ್ಕೊಂಡು ಹೊಂಟ್ರಿ. ಅವ್ರ ಕಾಲ ಮೇಲೆ ಅವರು ನಿಂತ್ಕೊಂಡ್ರಿ. ಮನಿದೆಲ್ಲ ಜವಾಬ್ದಾರಿ ತಮ್ಮ ಮೇಲೇನ ಹಾಕ್ಕೊಂಡ್ರು. ನಮ್ಮ ನಾನಿಗಂತೂ ಹೊಲಕ್ಕೆ ಕಳಿಸ್ಲೇ ಇಲ್ಲ ರೀ. ಅವ್ರು ಹೊಲಕ್ಕೆ ಹೋಗ್ತಾರೆ ನಮ್ಮ ನಾನಿ ಫಸ್ಟಿಗೆ. ತಾವು ಯಾವಾಗ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ದುಡಿಯಕತ್ತೀರಿ, ನಮ್ಮ ನಾನಿಗೆ ಬ್ಯಾಡವ ನೀ ಹೊಲಕ್ಕೆ ಹೋಗೋದು, ಮನ್ಯಾಗಿಂದ ಮಾಡ್ಕೊಂಡವ್ರು ಸಾಕಂತೇಳಿ ಅವಾಗನ ನಿಂದಿರ್ಸ್ಬಿಟ್ರು, ಹೊಲಕ್ಕನ ಕಳಿಸ್ಲಿಲ್ಲ. ಆಮೇಲೆ ನಮ್ಮ ಮಮ್ಮಿಗೆ ಆರಾಮಿಲ್ದಂಗೆ ಆದಾಗನ ಅವರು ಅಲ್ಲಿ ಇಲ್ಲೆಲ್ಲ ಕಡೆ ಸಾಲ ಮಾಡಿ ಯಾರು ಎಲ್ಲಿ ಎಲ್ಲೆಲ್ಲೆಲ್ಲ ಹೋಗಿ ಬಂದಾರೆ, ಅಷ್ಟು ದೊಡ್ಡ ಊರಿಗೆಲ್ಲ ಹೋಗಿ ದವಾಖಾನಿಗೆಲ್ಲ ತೋರಿಸಿದ್ರು ನಮ್ಮ ಮಮ್ಮಿಗೆ ಆರಾಮಾಗಲಿಲ್ಲ ರೀ. ಅವರು ತೀರ್ಕೊಂಡ್ಬಿಟ್ರಿ. ತೀರ್ಕೊಂಡ್ಮೇಲೆ ಆಮೇಲೆ ನಮ್ಮ ಮಾಮಗೆ ಹೆಂಗೆ ಅನಿಸ್ತು ಅಂತಂದು ಹೇಳಿದ್ರೆ, ಇಷ್ಟೆಲ್ಲ ತೋರಿಸಿದ್ವಿ, ನಮ್ಮ ಅಕ್ಕನೂ ಉಳಿಲಿಲ್ಲ, ನಮ್ಮ ಅಕ್ಕನ ಗಂಡನೂ ಉಳಿಲಿಲ್ಲ, ಮಕ್ಕಳು ನೋಡಿದ್ರೆ ಅನಾಥರಾಗ್ತಾವು, ನಾವು ಕೈ ಬಿಟ್ವಿ ಅಂದ್ರೆ ಅಂತಂದು ಹೇಳಿ ನಮ್ಮ ಮಾತ್ರ ಕೈನ ಬಿಡಲಿಲ್ಲ ಬಿಡ್ರಿ ಅವರು. ಹೋಗ್ಲಿ ಬಿಡು ನಮಗೆ ಎದಕ್ಕೆ ಅಂತಂದು ಒಟ್ಟು ಕೇರ್ಲೆಸ್ಸ ಮಾಡಲಿಲ್ಲ ಅವ್ರು ನಮ್ಮ ಬಗ್ಗೆ. ಎಷ್ಟು ಕೇರ್ ತೊಗೊಂಡ್ರು ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಕೇರ್ ತೊಗೊಂಡ್ರಿ ಅವರು ನಮ್ಮ ಬಗ್ಗೆ. ನನಗೂ ನಮ್ಮ ತಮ್ಮಗೂ ಹಂಗೆ ಅಂಗೈಯಾಗ ಹಿಡ್ಕೊಂಡು ಸಾಕಿದ್ರು ನೋಡ್ರಿ ಅವರು. ಒಂದು ಸಣ್ಣ ನೋವು ಆಗಕ್ಕೂ ಕೊಡ್ತಿದ್ದಿಲ್ಲ. ಒಂಚೂರು ನಾನು ತಲೆ ನೋಯ್ತದಂತೇಳಿ ಮಕ್ಕೊಳತಿದ್ದಿಲ್ಲ. ಅಷ್ಟು ನಮಗೆ ಜೀವ ಮಾಡ್ತಿದ್ರು ಅವರು. ನಮ್ಮ ನಾನಿ ಆತು, ನಮ್ಮ ಮಾಮ ಆತು, ಒಟ್ಟು ನಮ್ಮನ್ನು ಬಿಟ್ಟು ಊಟ ಮಾಡ್ತಿದ್ದಿಲ್ಲ ನೋಡ್ರಿ ಅವರು. ನಾವು ಎಲ್ಲಾರ ಸ್ವಲ್ಪ ನಮ್ಮ ಚಾಚಿಯರ ಮನ್ಯಾಗ ಅಲ್ಲಿ ಟಿವಿ ನೋಡಕ್ಕೆ ಅಲ್ಲಿ ಹೋಗಿ ಕುತ್ಕೊಂಡ್ವಿ ಅಂದ್ರೆ ಹುಡ್ಕೊಂತ ಬರೋರು, ಬರ್ರಿ ಊಟ ಮಾಡಮ್ ಬರ್ರಿ ಅಂತಂದು ಹೇಳಿ ಅಷ್ಟು ನಮಗೆ ಇದನ್ನು ಮಾಡೋರು. ಆಮೇಲೆ ಏನಪ್ಪ ಅಂತಂದು ಹೇಳಿದ್ರೆ ಮತ್ತು ನಮ್ಗೆ ಶಾಲೆ ಕಲ್ಸಿದ್ರು. ಕಲ್ಸಿದಾದ್ಮೇಲೆ ಮತ್ತು ನಮ್ಮ ಮಾಮಗೂ ಸಹ ಬರ್ಬರ್ತಾ ವಯಸ್ಸು ಆಕತ್ತು. ವಯಸ್ಸಾದಾಗ ಮತ್ತು ಮನ್ಯಾಗ ಏನು ನಡೆಯಕತ್ತೈತೆ ಅಂತ ಹೇಳಿದ್ರೆ ಮದ್ವೆ ಮಾತುಕತೆ ನಡೆಯಕತ್ತೈತೆ ರೀ. ಮದ್ವೆ ಬಗ್ಗೆ ಅಂತೂ ದಿನಾನು ಜಗಳ ಆಗದ್ರಿ ನಮ್ಮ ನಾನಿಗೂ ಮತ್ತು ನಮ್ಮ ಮಾಮಗೂ ರೀ. ಇಲ್ಲಪ್ಪ ನೀನು ಮದುವೆ ಆಗು, ಬರ್ಬರ್ತಾ ನನಗೂ ವಯಸ್ಸಲ್ಲ, ನೀ ಮದುವೆ ಆಗು ಅಂತಂದೇಳಿ. ಅವಾಗ ನಮ್ಮ ಮಾಮ ನಾನೇ ಹೇಳಿದ್ರು ಅಂತಂದೇಳಿ ನಮ್ಮ ಮಾಮ ಏನು ಮದುವೆ ಆಗಕ್ಕೆ ಒಪ್ಪಿಗಿರಲೇ ಇಲ್ಲ ರೀ ಅವ್ರು. ಇಲ್ಲ ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮ ಕುಂತ್ರೆ ನಾ ಏನು ಈಗ ಮದುವೆ ಆಗಂಗಿಲ್ಲ, ಮತ್ತು ಮಕ್ಳು ಅದಾವೆ ಮನ್ಯಾಗ, ಈಗ ನಾ ಮದುವೆ ಕೂತ್ಕೊಂಡಂದ್ರೆ ನಿನಗೆ ಗೊತ್ತೈತಿ, ಬಂದಂಥವ್ರು ನಾಳೆ ಹೆಂಗೆ ಇರ್ತಾರೋ ಏನೋ, ಅವು ಮಕ್ಕಳು ಮನ್ಯಾಗ ಅದಾವು, ಅವಕ್ಕೆ ಏನಾರು ಒಂದು ಜೀವನ ರೂಪಿಸೋನು, ಅವ್ರಿಗೆ ಅವ್ರ ಕಾಲ ಮೇಲೆ ಅವ್ರಿಗೆ ನಿಂದ್ರಸೋಣ, ಅವಾಗ ನಾ ಮದುವೆ ಆಕ್ಕಿ, ನನ್ನ ಮದುವೆ ಬಗ್ಗೆ ಏನು ಚಿಂತೆ ಮಾಡಬೇಡ ನೀನು ಅಂತಂದು ಹೇಳಿ ನಮ್ಮ ನಾನಿಗೆ ಹೇಳೋರ ಹೇಳೋರು ರೀ ಅವರು. ಆಮೇಲೆ ಏನು ಮಾಡಿದ್ರು ಅಂತ ಹೇಳಿದ್ರೆ ನಮಗೆ ಶಾಲೆಗೆ ನಾವು ಎಷ್ಟು ಶಾಲೆ ಕಲಿತೀವಿ ಅಂತ ಹೇಳಿ ಹೇಳಿದ್ರೆ ಅಷ್ಟು ಶಾಲೆ ಕಲಿಸಿದ್ರು. ನಮಗೇನು ಇಂಥದಕ್ಕೆ ಕೊರತೆ ಇಲ್ದಂಗೆ ನೋಡ್ಕೊಂಡ್ರಿ. ತಮಗೆ ಏನಾದರೂ ತೊಗೊಂತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ, ಒಟ್ಟು ನನಗಂತೂ ನೀವು ಸುಳ್ಳು ಹೇಳಿದ್ರೆ ಕೇಳಿ ಕರೆ ಕೇಳ್ತಾರೆ, ಒಟ್ಟು ಯಾವ್ದಾರ ಹಬ್ಬ ಬರಲಿ ಒಟ್ಟು ಹಬ್ಬಕ್ಕೆ ಹಂಗೆ ನನಗೆ ಹೊಸ ಡ್ರೆಸ್ಸ ನಾನು ಕೇಳಲಿ ಕೇಳದೆ ಇರಲಿ ರೀ, ಡ್ರೆಸ್ಸು ಬಳೆ ಎಲ್ಲರ ಜಾತ್ರೆಗೆ ಹೋಗ್ಲಿ ಎಲ್ಲರೂ ಉರ್ಸಿಗೆ ಹೋಗ್ಲಿ ಒಟ್ಟು ನಮಗೆಲ್ಲ ತೊಗೊಂಬರಾರಿ. ಗುಲ್ಬರ್ಗಕ್ಕೆ ಹೋಗಿದ್ರು ನಮ್ಮ ಮಾಮ ವರ್ಷ ರೀ. ಅಲ್ಲಿ ಹೋದಾಗಂತೂ ನಮ್ಗೆ ನಮ್ಮ ಮಾಮ ತೊಗೊಂಬಂದು ಕೊಟ್ಟಿದ್ದಾರೆ ನೋಡಿರಿ, ಬಳೆ ಸರ ಎಲ್ಲನೂ ತೊಗೊಂಬರಾರ ನಮಗೆ. ಅಷ್ಟು ಚಂದ ನಮಗೆ ನೋಡ್ಕೊಂಡು ಹೋಗ್ತಿದ್ರು. ಆಮೇಲೆ ನಮ್ಮ ತಮ್ಮಗೂ ಏನು ಮಾಡ್ತಿದ್ರು, ನಮ್ಮ ತಮ್ಮಗೂ ಹಂಗೆ ಮಾಡಿದ್ರು ರೀ. ಅವಂಗ ಶಾಲೆ ಕಲಿಸಿದ್ರೆ ಶಾಲೆ ಇಲ್ದಾಗ ಶನಿವಾರ ಆಯ್ತಾರ ಬಂತಂದ್ರೆ ತಮ್ಮ ಜೊತೆಗೇನ ಸಂತೆ ಕರ್ಕೊಂಡು ಹೋಗೋದ್ರು. ಒಟ್ಟು ಅವರು ಊರಾಗ ಹಿಂಗೆ ಆಟ ಆಡಕ್ಕೆ ಅಲ್ಲಿ ಇಲ್ಲಿ ಹೋಗಕ್ಕೆ ಒಟ್ಟು ಬಿಡ್ತಿದ್ದಿಲ್ಲ. ಶಾಲೆ ಇದ್ದಾಗ ಶಾಲೆಗೆ ಹೋಗಪ್ಪ, ಶಾಲೆ ಇಲ್ದಾಗ ನನ್ನ ಜೋಡಿ ಸಂತಿಗೆ ಬಾ ಅಂತೇಳಿ ನಮ್ಮ ತಮ್ಮಗೆ ಸಂತೆ ಕರ್ಕೊಂಡು ಹೋಗ್ತಿದ್ರು ಅವ್ರು ಶನಿವಾರ ಆಯ್ತಾರ.
ಆಮೇಲೆ ಇಷ್ಟೆಲ್ಲ ಹಿಂಗೆ ಮಾಡ್ಕೊತ ನಮಗೆ ಒಟ್ಟು ಒಳ್ಳೇದು ಕಲಿಸ್ಕೊಂತನ, ಹಿಂಗೆ ಹಿಂಗಿರ್ಬೇಕು ಹಿಂಗಿಲ್ಲ ಅಂತ ಒಳ್ಳೆ ಸಂಸ್ಕೃತಿ ಕೊಟ್ಕೊತನ ನಮಗೆ ಇದನ್ನು ಮಾಡಿದ್ರಿ ನಮ್ಮ ಮಾಮು ನಮ್ಮ ನಾನಿ ಆತು. ಆಮೇಲೆ ಈಗ 8ನೇತ ಮುಗೀತು, 9ನೇತ ಮುಗೀತು ನಂದು. SLC ಹೊಂಟೆ ನಾನು ಶಾಲೆಗೆ. SLC ಹೋದೆ. ಮತ್ತು ಇನ್ನೇನು ಈಗ 2 ತಿಂಗಳದಾಗ SLC ಒಳಗನ ನನಗೆ ನೋಡಕ್ಕೆ ಬಂದ್ರಿ ಅವರು. ನೋಡಕ್ಕೆ ಬಂದದ್ದು ತಡ ಆಗಲಿಲ್ಲ. ಆಮೇಲೆ ನನ್ನ ಮದ್ವೆ ಫಿಕ್ಸ್ ಆಗಿದ್ದು ತಡ ಆಗಲಿಲ್ಲ. ನಮ್ಮ ಮದ್ವೆ ದಿನನ ನೋಡ್ರಿ ನಂದು SLC exam ಇತ್ತು.
ಎಕ್ಸಾಮ್ ಏನು ಬರೀಲಿಲ್ಲ ನಾನು. ಅದು ನಮ್ಮ ಮಾಮು ಏನಂತಿದ್ರು ಅಂತ ಹೇಳಿದ್ರೆ, ಇಷ್ಟು ಜಲ್ದಿ ಬೇಡ, ಆಕಿನ ಸಣ್ಣಕದಾಳ, ಇನ್ನೂ ಓದ್ಲಾಕಿ, ಇಷ್ಟು ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡಿಕೊಡೋದು ಬೇಡ ಅಂತಂದೇಳಿ. ಆಮೇಲೆ ನಮ್ಮ ಮಾಮು ಅವ್ರಿಗೆ ನಮ್ಮ ಚಾಚಾರ ಅದೆಲ್ಲ ಏನು ಹೇಳ್ತಿದ್ರು, ನೋಡಪ್ಪ ನೀನು ಮದುವೆ ಆಗ್ಬೇಕು, ನಿಂದು ಒಂದು ಜೀವನ ಆಗಬೇಕು, ಈಗ ಬಂದೈತಿ ಆಕಿ ಏನು ಇದೇನು ನಮಗೆ ಗೊತ್ತಿದ್ದದ್ದು ಇದನ್ನ ಐತಿ, ಇದು ಸಂತೋಷವಾಗಿರ್ತಾಳೆ, ಖುಷಿಯಾಗಿರ್ತಾಳೆ, ದೊಡ್ಡ ಕುಟುಂಬ ಐತಿ, ಸುಮ್ಮನೆ ಕೊಟ್ಬಿಡು ನೀನು, ಭಾಳ ಖುಷಿಯಾಗಿರ್ತಾಳೆ ಆಕೆ ಅಂತಂದು ಎಲ್ಲರೂ ಹೇಳಿದ್ದಕ್ಕೆ ಹ್ಞೂ ಅಂತಂದು ಹೇಳಿ ಕೊಟ್ರಿ. ಮದ್ವೆ ಮಾಡಿದ್ರು ನಂದು. ಮದ್ವೆ ಮಾಡಿ ಆಮೇಲೆ ಇಲ್ಲಿ ಮದ್ವೆ ಆದಮೇಲೆ ಒಟ್ಟು ನಮ್ಮ ನಾನಿ ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಎಷ್ಟು ರೀ ಯಾವುದಾದ್ರೂ ಹಬ್ಬ ಬರಲಿ, ಈ ಪಂಚಮಿ ಬಂತಂತ ಹೇಳಿದ್ರೆ ಅಷ್ಟೆಲ್ಲ ಉಂಡೆ ಅವನ್ನೆಲ್ಲ ಮಾಡ್ಕೊಂಡು ತೊಗೊಂಬಂದು ಕೊಡೋರು. ನನಗೆ ವರ್ಷ ಒಂದು ವರ್ಷನೂ ತಪ್ತಿದ್ದಿಲ್ಲ ರೀ, ವರ್ಷ ಬರೋರು. ಆಮೇಲೆ ಏನಪ್ಪ ಅಂತ ಹೇಳಿದ್ರೆ ತಿಂಗಳ ತಿಂಗಳ ತಿಂಗಳಿಗೆಲ್ಲ 2 ತಿಂಗಳಿಗೆ ಬಂದು ಬಂದು ನನ್ನ ನೋಡ್ಕೊಂಡು ಹೋಗ್ತಿದ್ರು. ಆಮೇಲೆ ನನ್ನ ಮದುವೆ ಆತು. ಮದುವೆ ಆಗಿ ಒಂದು ವರ್ಷಕ್ಕಂದ್ರೆ ನಾನು ಸಾನಿಯಾಗ ಹೊಟ್ಟೆಲಿದ್ದೆ ರೀ.
ಸಾನಿಯಾಗ ಹೊಟ್ಟೆಲಿದ್ದೆ ರೀ ನಾನು. ಮತ್ತು ಹೊಟ್ಟೆಲಿದ್ದಾಗ ಎಲ್ಲ ದವಾಖಾನೆ ಖರ್ಚು, ಆಮೇಲೆ 5 ತಿಂಗಳದೊಳಗೆ ಕಳ್ ಕುಬ್ಸೋದೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ನಾನಾ ಥರ ಅಡುಗೆ ಮಾಡ್ಕೊಂಬಂದು ಕಳ್ ಕುಬ್ಸ ಮಾಡಿದ್ರು, ಎಲ್ಲ ಮಾಡಿದ್ರು ರೀ. ಆಮೇಲೆ ಡಿಲಿವರಿದು ಖರ್ಚು ನೋಡ್ಕೊಂಡ್ರು, ಬಾಣಂತನ ಅಂತೂ ನಮ್ಮ ನಾನಿ ಎಲ್ಲನೂ ಚಲೋತ್ತಂಗೆ ಮಾಡಿದ್ರು. ನಾನು ಎರಡೂ ಮಕ್ಳದ್ದು ಬಾಣಂತನನ ಅವರ ಮಾಡ್ಯಾರ ರೀ, ನಮ್ಮ ತಮ್ಮನಂದಾತು ಸಾನಿಯಂದಾತು. ಆಮೇಲೆ ಅದೆಲ್ಲ ಚಿಲ್ಲಾದ್ದು ಖರ್ಚು ಎಲ್ಲನೂ ಎರಡೂ ಡಿಲಿವರಿ ಖರ್ಚುನು ನಮ್ಮ ಮಾಮನ ನೋಡ್ಕೊಂಡ್ರು. ಮತ್ತು ಬಾಣಂತನ ಮಾಡಿದ್ರು, ಇಷ್ಟೆಲ್ಲ ಮಾಡಿದ್ರು ನಮಗೆ ರೀ. ಮತ್ತು ನಮ್ಮ ತಮ್ಮಂದು ಮದ್ವೆನೂ ಮಾಡಿದ್ರು. ಈಗ ಅವ್ರ ಜೀವನದೊಳಗೆ ಅವ್ರು ಖುಷಿಯಾಗದಾರೆ, ನಮ್ಮ ಜೀವನದೊಳಗೆ ನಾವು ಖುಷಿಯಾಗದೀವಿ. ನಮ್ಮ ನಾನಿ ಕೊಟ್ಟದ್ದು ಒಂದೇ ಒಂದು ಮಾತಿಗೆ ರೀ ನಮ್ಮ ಮಾಮ ನಮಗೆ ಹೆಂಗಪ್ಪ ಅಂತಂದ್ರೆ ಅಂಗೈಗೆ ಹಿಡಿದು ನಮಗೆ ಸಾಕಿ ಬೆಳೆಸಿ ನಮಗೆ ಈ ಹಂತಕ್ಕೆ ತೊಗೊಂಬಂದು ನಿಲ್ಲಿಸಿದ್ರಿ. ನಮ್ಮ ಮಾಮನ ಬಗ್ಗೆ ಎಷ್ಟು ಹೇಳಿದ್ರು ನಮಗೆ ಇದಾಗಂಗಿಲ್ಲ ನೋಡ್ರಿ, ಸಾಲಂಗಿಲ್ಲ, ಅಷ್ಟು ನಮಗೆ ಇದನ್ನ ಮಾಡಿದ್ರಿ ಅವರು. ಆಮೇಲೆ ನಮ್ಮ ಮಾಮಿ ಆತು ಅಷ್ಟೇ ರೀ. ನಮ್ಮ ಮಾಮಿನೂ ಮದ್ವೆ ಮಾಡ್ಕೊಂಬಂದ್ಮೇಲೆ ನಮ್ಮ ಮಾಮ ಹೆಂಗೆ ಹೇಳಿದ್ರು ನೋಡ್ರಿ ಅದೇ ಥರನ ನಡ್ಕೊತ ಹೋದ್ರಿ ಅವರು. ನೋಡು ನಮ್ಮ ಅಕ್ಕನ ಮಕ್ಳು ಅದಾರ, ಅದರ ಎಲ್ಲ ಹೇಳಿದ್ರು ನಮ್ಮ ಮಾಮ ಮನ್ಯಾಗಿನ ಪರಿಸ್ಥಿತಿ ಎಲ್ಲ, ಆ ಪರಿಸ್ಥಿತಿ ತಕ್ಕಂಗೆ ಅವರು ನಡ್ಕೊಂತ ಹೋದ್ರು. ಈಗ ನೋಡಕತ್ತೀರಿ ನೀವು ಎಲ್ಲರೂ ಕಮೆಂಟ್ ಮಾಡ್ತೀರಿ, ನಿಮ್ಮ ಮಾಮಿ ಎಷ್ಟು ಜೀವದಾರಿ ನಿಮ್ಮ ಮ್ಯಾಲೆ, ಎಷ್ಟು ಚಲೋ ನೋಡ್ಕೊಂತಾರೆ ಅಲ್ಲಿ ಹೋದ್ಮೇಲೆ, ಈಗಿನ ಕಾಲ್ದಾಗ ಯಾರು ನೋಡ್ಕೊಂತಾರೆ ಹಂಗೆ ಅಂತಂದೇಳಿ ನಿಮ್ಮ ಎಲ್ಲ ಕಮೆಂಟ್ ನೋಡಿ ಭಾಳ ಖುಷಿ ಆಗ್ತೈತಿ. ಖರೇನ ನಾವು ಪುಣ್ಯ ಮಾಡಿರಪ್ಪ ಅಂತ ಮಾಮಿ ಮಾಮನ್ನ ಪಡ್ಯಾಕ. ಆಮೇಲೆ ಮಾಮಿ ಅಷ್ಟೇ ಅಲ್ರಿ, ಮಾಮಿಯವ್ರ ಅವ್ವ ರೀ ಗಂಗಾವತಿ ಒಳಗೆ ಅವರೆಲ್ಲ ಹೇಳ್ತಾರೆ ನೋಡ್ರಿ, ನೋಡಪ್ಪ ಆಕಿ ನಿನಗೆ ಹಿರಿಯ ಮಗಳಿದ್ದಂಗೆ,
ಕೈ ಬಿಡಕ್ಕೆ ಹೋಗ್ಬೇಡ ನೀನು, ಅವ್ರು ಅವ್ರನ್ನ ಏನಾರ ಇರಲಿ ಕರೆ ಕಳಿಸು, ಮತ್ತು ಆಕಿಗೆ ಅವರು ಖುಷಿಯಾಗಿ ಇಡು ನೀನು ಏನೋ ಅಂತಂದು ಎಲ್ಲನೂ ಹೇಳ್ಕೊಡ್ತಾರೆ ರೀ. ನಮ್ಮ ಮಾಮಿಯರವರು, ಅಪ್ಪಾರು ಎಲ್ಲರೂ ಅದ ಹೇಳ್ಕೊಡ್ತಾರೆ. ಅವ್ರು ಅಷ್ಟು ಚಲೋ ನೋಡ್ಕೊಂಡು ಹೋಗ್ತಾರೆ. ನಮ್ಗೆ ಅದು ಒಂದು ಭಾಳ ಮುಖ್ಯ ರೀ. ಈಗ ಗಂಡು ಮನೆ ಒಳಗೆ ಎಲ್ಲ ಎಷ್ಟು ನಾವು ಖುಷಿಯಾಗಿರ್ತೀವಿ ಅಂದ್ರೆ ತವ್ರ ಮನೆ ಆಸೆ ಅಂತೂ ಯಾರಿಗೂ ತಪ್ಪಂಗಿಲ್ಲ ರೀ. ಹೋಗ್ಬೇಕು ಅನಿಸ್ತೈತಿ, ಅಲ್ಲಿ ಇರ್ಬೇಕು ಅನಿಸ್ತೈತಿ, ಹಂಗೆಲ್ಲ ಅನಿಸ್ತೈತೆ ರೀ. ಆಮೇಲೆ ನಮಗೂ ಹಂಗೆ ಅನಿಸ್ತೈತೆ ರೀ. ಆಮೇಲೆ ನಮ್ಮ ಮಾಮು ಏನು ಬಿಟ್ಟು ಮಾಡಂಗಿಲ್ಲ ರೀ. ಪ್ರತಿಯೊಂದು ಹಬ್ಬಕ್ಕೆ ಕರೆ ಕಳ್ಸ್ಯಾರ. ಇಲ್ಲ ಅವರಾದ್ರೂ ನೋಡಂಗೆ ಆತಪ್ಪ ಅಂದ್ರೆ ಅವರಾದ್ರೂ ಬರ್ತಾರೆ, ಅವ್ರು ಬರಲಿಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ತವ್ರ ಮನೆಗೆ ಒಂಥರ ಕಾರ್ಯಕ್ರಮ ಹಬ್ಬ ಎಲ್ಲ ಇದ್ದೇ ಇರ್ತಾವೆ. ನಮ್ಗೆ ಕರೆ ಕಳ್ಸ್ಯಾರ, ನಾವು ಹೋಗ್ತೀವಿ ರೀ ಅಲ್ಲಿ. ಎಲ್ಲರೂ ಅಲ್ಲಿ ಭಾಳ ಪ್ರೀತಿ ಕೊಡ್ತಾರೆ ರೀ. ನಮ್ಮ ಚಾಚಾರಾತು, ಚಾಚಿಯರಾತು, ನಮ್ಮ ತಮ್ಗಳಾತು ಎಲ್ಲರೂ ರೀ. ಅವ್ರು ಭಾಳ ಅಂದ್ರೆ ಭಾಳ ಪ್ರೀತಿ ಕೊಡ್ತಾರೆ. ನನಗೆ ಸಾಕ್ರಿಪ್ಪ ಅದು ಒಂದು ಹೆಣ್ಮಗಳಿಗೆ ತವ್ರ ಮನೆಗೆ ಹೋದ್ಮೇಲೆ ಒಳಗೆ ಬಾ ಅಂತಂದೇಳಿ ಒಂಚೂರು ನೀರು ಕೊಟ್ಟು ಕರೆಯೋರು ಇತ್ತಂದ್ರೆ ಅಷ್ಟೇ ಸಾಕ್ರಿ, ಮತ್ತೇನು ಬೇಕು ರೀ. ನಾನು ಅದ್ರಾಗೆಲ್ಲ ಭಾಳ ಪುಣ್ಯ ಮಾಡೀನಿ ರೀ. ನಾನು ಗಂಡು ಮನೆಯೂ ಚಲೋ ಸಿಕ್ತು, ತವ್ರ ಮನೆಯೂ ಚಲೋ ಸಿಕ್ತು, ಮತ್ತು ಎಲ್ಲ ಎರಡು ಕುಟುಂಬದ ಜೋಡಿ ಮತ್ತು ಇನ್ನೊಂದು ಯೂಟ್ಯೂಬ್ ಫ್ಯಾಮ್ಲಿ ಸಿಕ್ತು ನನಗೆ. ಮತ್ತು ಇನ್ನೇನು ಬೇಕು ರೀ ನನಗೆ. ನಾನಂತೂ ನಿಜಕ್ಕೂ ಭಾಗ್ಯಶಾಲಿ ನೋಡ್ರಿಪ್ಪ. ಇಂಥ ಒಂದು ಒಳ್ಳೆ ಫ್ಯಾಮ್ಲಿ ನನಗೆ ಸಿಗ್ತದೆ ಅಂತ ಕನಸು ಮನಸ್ನಾಗೂ ಅಂದ್ಕೊಂಡಿದ್ದಿಲ್ಲ ನಾನು. ನನಗಂತೂ ಭಾಳ ಖುಷಿ ಆಗ್ತೈತಿ. ಇನ್ನೂ ನಮ್ಮ ಮಾಮು ನಮ್ಮ ಮಾಮಿ ಬಗ್ಗೆ ಅದೆಲ್ಲ ಹೇಳ್ಕೊತ ಹೋದ್ರೆ ಇನ್ನೂ ಭಾಳ ದೊಡ್ಡ ಇದನ್ನ ಐತಿ. ಯಾಕಂದ್ರೆ ನನಗೆ ಮರೆಯಲಾರ್ದಂಥದ್ದು ಇದು ಅಲ್ರಿ. ಹಂಗಾಗಿ ನಾನು ಆ ಫೋಟೋ ಸಿಕ್ತಲ್ಲ, ನಮ್ಮ ನಾನಿ ಬಗ್ಗೆ ಹೇಳ್ಕೊಬೇಕು ಅನ್ನಿಸ್ತು, ನಮ್ಮ ನಾನಿಗೆ ನಿಮ್ಗೆ ತೋರಿಸ್ಬೇಕು ಅನ್ನಿಸ್ತು, ತೋರಿಸಿದೆ ರೀ. ಮತ್ತು ನಮ್ಮ ತಾಯಿ ಫೋಟೋನು ಐತಂತ್ರಿ ಅಲ್ಲಿ. ನೆಕ್ಸ್ಟ್ ಟೈಮ್ ಹೋದಾಗ ನಮ್ಮ ತಾಯಿ ಫೋಟೋ ತೊಗೊಂಬಂದು ತೋರಿಸ್ತೀನಿ ರೀ ನಾನು. ನಮ್ಮ ತಾಯಿಯವರು ಸೇಮ್ ಈಗ ನಾವು ಅದೀವಲ್ರಿ ಹಂಗೆ ಅದಾರ ನಮ್ಮ ತಾಯಿಯವರು. ನಮ್ಮ ತಮ್ಮ ಅಂತೂ ಸೇಮ್ ನಮ್ಮ ಪಪ್ಪನ ಗತೆನ ಅದಾರ ಅಂತ ಹೇಳ್ತಿದ್ದೆ ರೀ. ನಾ ಅಂತೂ ಸೇಮ್ ನಮ್ಮ ತಾಯಿ ಗತೆನ ಅದೀನಿ ಅಂತಂದು ಹೇಳ್ತಿದ್ರು. ತೊಗೊಂಬಂದು ತೋರಿಸ್ತೀನಿ ರೀ ಫೋಟೋನ. ಇವಾಗಂತೂ ನಮ್ಮ ನಾನಿ ಇಷ್ಟೆಲ್ಲ ಮಾಡಿದ್ರು ನೋಡಿರಿ ನಮಗೆ. ಅಷ್ಟು ನಮ್ಗೆ ನಮ್ಮ ನಾನಿ ತೋರಿಸ್ಬೇಕಂತ ಭಾಳ ನನಗೆ ಆಸೆ ಆತ್ರಿ, ಇವತ್ತು ತೋರಿಸಿದೆ. ಸೊ ನಂದು ಇವತ್ತು ಜೀವನದ ಕತೆ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತಿರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.